ಇಲ್ಲಿಯವರೆಗೆ. ಕಾವ್ಯ ಶವರ್ ಬಂದ್ ಮಾಡಿ, ಓ ಗಾಡ್, ಇವನು ನನ್ನ ಹಿಂದೆಯೇ ಬಿದ್ದಿದ್ದಾನೆ ಎಂದು ಹೇಳಿದಳು. ನೀನು ಹೊರಗೆ ಬರುತ್ತೀಯಾ ಇಲ್ಲವಾ ಎಂದು ವಿರಾಟ್ ಮತ್ತೆ ಕೋಪದಿಂದ ಕೂಗಿದನು. ಕಾವ್ಯ ಅವನದೇ ಧ್ವನಿಯಲ್ಲಿ ಬಟ್ಟೆ ಹಾಕಿಕೊಂಡು ಬರಬೇಕಾ ಅಥವಾ ಹಾಗೇ ಬರಬೇಕಾ ಎಂದು ಕೇಳಿದಳು. ಇದನ್ನು ಕೇಳಿ ವಿರಾಟ್ ತಕ್ಷಣವೇ ಶಾಂತನಾದನು. ಆದರೆ ಮನಸ್ಸಿನಲ್ಲಿ ಅಹಂಕಾರಿ ಎಂದು ಅಂದುಕೊಂಡನು. ಮುಂದುವರೆದ ಭಾಗ. ಅಷ್ಟರಲ್ಲಿ ಬಾಗಿಲು ತೆಗೆಯುವ ಶಬ್ದ ಕೇಳಿಸಿತು. ವಿರಾಟ್ ಬಾಗಿಲ ಬಳಿ ನಿಂತಿದ್ದನು. ಕಾವ್ಯ ಹೊರಗೆ ಬಂದಳು. ವಿರಾಟ್ ಅವಳನ್ನು ನೋಡಿದನು. ಮೆರೂನ್ ಬಣ್ಣದ ಸ್ಲೀವ್ಲೆಸ್ ಸೂಟ್ ಧರಿಸಿ ನೀರಿನಿಂದ ಒದ್ದೆಯಾದ ಕೂದಲನ್ನು ಟವೆಲ್ನಿಂದ ಸುತ್ತಿ ಮುಖದಲ್ಲಿ ನೀರಿನ ಹನಿಗಳು ಮಂಜಿನ ಗುಳ್ಳೆಗಳಂತೆ ಹೊಳೆಯುತ್ತಿದ್ದವು. ವಿರಾಟ್ ಅವಳನ್ನೇ ನೋಡುತ್ತಿದ್ದನು. ಕಾವ್ಯ ಕೂಡ ಅವನ ಕಡೆ ನೋಡಿದಳು. ಇಬ್ಬರ ಕಣ್ಣುಗಳು ಸೇರಿಕೊಂಡವು. ಇಬ್ಬರು ಒಬ್ಬರನ್ನೊಬ್ಬರು ಕೋಪದಿಂದ ನೋಡಿದರು ಮತ್ತು ನಂತರ ಇಬ್ಬರು ಕೋಪದಿಂದ ತಮ್ಮ ತಮ್ಮ ಮುಖಗಳನ್ನು ಬೇರೆಡೆಗೆ ತಿರುಗಿಸಿದರು. ಕಾವ್ಯ ಅವನನ್ನು ನಿರ್ಲಕ್ಷಿಸಿ ಮುಂದೆ ಹೋದಳು. ವಿರಾಟ್ಗೆ ತುಂಬ ಕೋಪ ಬಂತು. ಅವನು ಹಿಂದಿನಿಂದ ತುಂಬ ಕೋಪದಿಂದ ನೀನು ತುಂಬ ಅಹಂಕಾರಿ ಎಂದು ಹೇಳಿದಳು. ಕಾವ್ಯ ಕನ್ನಡಿಯ ಮುಂದೆ ಹೋಗಿ ತನ್ನ ಕೂದಲಿಗೆ ಸುತ್ತಿದ್ದ ಟವೆಲನ್ನು ಬಿಚ್ಚುತ್ತಾ ಸೇಮ್ ಟು you ಎಂದಳು. ಇದನ್ನು ಕೇಳಿ ವಿರಾಟ್ ಅವಳ ಕಡೆ ನೋಡಿದನು. ಯು ಎನ್ನುತ್ತಾ ಅವನು ಏನೋ ಹೇಳಲು ಪ್ರಯತ್ನಿಸಿದನು. ಆದರೆ ಅಷ್ಟರಲ್ಲಿ ಅವರ ಕೋಣೆಯ ಬಾಗಿಲು ಬಡಿಯುವ ಶಬ್ದ ಕೇಳಿಸಿತು. ಕಾವ್ಯ ಬಾಗಿಲು ತೆರೆಯಲು ಹೋದಳು ಮತ್ತು ವಿರಾಟ್ ಬಾತ್ರೂಮ್ನ ಒಳಗೆ ಹೋಗಿ ಬಾಗಿಲನ್ನು ಜೋರಾಗಿ ಮುಚ್ಚಿಕೊಂಡನು. ಕಾವ್ಯ ಬಾಗಿಲು ತೆರೆದಳು. ಮುಂದೆ ಉಷಾ ಅವರು ನಿಂತಿದ್ದರು. ಅವರನ್ನು ನೋಡಿ ಕಾವ್ಯ ಚಿಕ್ಕ ಮಗುವಿನಂತೆ ಅವರನ್ನು ಅಪ್ಪಿಕೊಂಡು ಗುಡ್ ಮಾರ್ನಿಂಗ್ ಅಮ್ಮ ಎಂದಳು. ಉಷಾರವರು ಕೂಡ ಅವಳನ್ನು ಪ್ರೀತಿಯಿಂದ ಅಪ್ಪಿಕೊಂಡರು. ಅಮ್ಮ, ನೀವು ಯಾವುದೋ ಕೆಲಸಕ್ಕಾಗಿ ಬಂದಿದ್ದೀರಾ ಎಂದು ಕಾವ್ಯ ಕೇಳಿದಳು. ನಾನು ನಿನ್ನನ್ನು ನೋಡಲು ಬಂದಿದ್ದೇನೆ, ನೀನು ಚೆನ್ನಾಗಿದ್ದೀಯಾ ಎಂದು ಉಷಾರವರು ಕೇಳಿದರು. ನಾನು ತುಂಬ ಚೆನ್ನಾಗಿದ್ದೇನೆ ಅಮ್ಮ ಎಂದು ಕಾವ್ಯ ಹೇಳಿದಳು. ಉಷಾರವರು ಅವಳ ಕೈಯನ್ನು ಹಿಡಿದು, ನನ್ನ ಮಗಳೇ, ನನ್ನ ಮಾತನ್ನು ಕೇಳುತ್ತೀಯಾ ಎಂದು ಕೇಳಿದರು. ಹಾ ಅಮ್ಮ ಹೇಳಿ ಎಂದಳು ಕಾವ್ಯ. ಉಷಾರವರು ಅವಳನ್ನು ಒಳಗೆ ಕರೆದುಕೊಂಡು ಹೋಗಿ ಅವಳಿಗೆ ಏನೋ ಹೇಳಲು ಪ್ರಾರಂಭಿಸಿದರು. ಅತ್ತ ಅಮೆರಿಕದಲ್ಲಿ ಸ್ಯಾಮಿ ಮತ್ತೊಂದು ಕೇಕ್ ತಗೊಂಡು ಬಂದನು ಮತ್ತು ನಂತರ ಅವರಿಬ್ಬರು ಮನೆಗೆ ಹೋಗುತ್ತಿದ್ದರು. ಯಾವಾಗಲೂ ಏನೋ ಒಂದು ಮಾತನಾಡುವ ವಿವೇಕ್ ಇಂದು ಮೌನವಾಗಿದ್ದನು. ಅವನ ಮನಸ್ಸಿನಲ್ಲಿ ಅವನಿ ತಿರುಗುತ್ತಿದ್ದಳು. ಅವಳ ಮಾತುಗಳು, ಅವಳ ವರ್ತನೆ ಎಲ್ಲವೂ ಅವನ ಮನಸ್ಸಿನಲ್ಲಿ ತಿರುಗುತ್ತಿದ್ದವು. ಮೊದಲ ಬಾರಿಗೆ ಒಂದು ಹುಡುಗಿ ತನ್ನನ್ನು ನಿರ್ಲಕ್ಷಿಸಿದ್ದಳು. ಇದು ಅವನ ಅಹಂಗೆ ತಾಗಿದ್ದು ಅವನು ಬಯಸಿದರೂ ಅವನಿಯನ್ನು ತನ್ನ ಮನಸ್ಸಿನಿಂದ ತೆಗೆಯಲು ಆಗುತ್ತಿರಲಿಲ್ಲ. ಸ್ಯಾಮಿ, ನಿನಗೆ ಏನಾಯಿತು? ನೀನು ಏಕೆ ಇಷ್ಟು ಮೌನವಾಗಿದ್ದೀಯಾ ಎಂದು ಕೇಳಿದನು. ವಿವೇಕ್ ತನ್ನ ಆಲೋಚನೆಗಳಿಂದ ಹೊರಬಂದು ಏನಿಲ್ಲ, ಹೀಗೆಯೇ ಎಂದನು. ನಂತರ ಅವರಿಬ್ಬರು ಮನೆಗೆ ಬಂದರು. ಸ್ವಲ್ಪ ಸಮಯದ ನಂತರ ಸ್ಯಾಮಿ ತನ್ನ ಮನೆಗೆ ಹೋದನು. ವಿವೇಕ್ ಒಂದು ಬಿಯರ್ ಬಾಟಲಿಯನ್ನು ಸಂಪೂರ್ಣವಾಗಿ ಕುಡಿದು ತನ್ನ ಹಾಸಿಗೆ ಮೇಲೆ ಬಿದ್ದನು. ಆದರೆ ಅವನ ಮನಸ್ಸಿನಲ್ಲಿ ಇನ್ನೂ ಅವನಿ ತಿರುಗುತ್ತಿದ್ದಳು. ಅವನಿ ದೇಹದ ಸುವಾಸನೆ ಇನ್ನೂ ಅವನಿಗೆ ಅನುಭವವಾಗುತ್ತಿತ್ತು.
ಅವನು ಯಾವಾಗ ಅವನೇ ಆಲೋಚನೆಗಳಲ್ಲಿ ಮುಳುಗಿ ನಿದ್ರೆಗೆ ಜಾರಿದನು ಎಂದು ಅವನಿಗೆ ಗೊತ್ತಾಗಲಿಲ್ಲ. ಇತ್ತ ಭಾರತದಲ್ಲಿ ಉಷಾರವರು ಕಾವ್ಯಾಳಿಗೆ, ನೋಡು ಮಗಳೇ, ನನಗೆ ಗೊತ್ತು ನೀನು ಈ ಮದುವೆಯನ್ನು ಒಪ್ಪಿಕೊಂಡಿಲ್ಲ ಎಂದು. ವಿರಾಟ್ ಕೂಡ ಒಪ್ಪಿಕೊಂಡಿಲ್ಲ. ಆದರೆ ಮದುವೆಯಾಗಿದೆ ಅಲ್ವಾ? ನಾನು ನನ್ನ ಮಗಳ ಮೇಲೆ ಯಾರು ಬೆರಳು ಮಾಡುವುದನ್ನು ಬಯಸುವುದಿಲ್ಲ. ಯಾರೂ ನಿನ್ನ ಬಗ್ಗೆ ಏನೂ ಹೇಳಬಾರದು ಎಂದು ಬಯಸುತ್ತೇನೆ ಎಂದರು. ಕಾವ್ಯ ಅವರ ಮಾತನ್ನು ತುಂಬ ಗಮನದಿಂದ ಕೇಳುತ್ತಿದ್ದಳು. ಉಷಾರವರು ಮನೆಯಲ್ಲಿ ನೀನು ಹೇಗೆ ಇರುತ್ತೀಯೋ ಇರು, ಆದರೆ ಮನೆಯಿಂದ ಹೊರಗೆ ಹೋಗುವಾಗ ನೀನು ಈ ಮನೆಯ ಸೊಸೆ ಮತ್ತು ವಿರಾಟ್ನ ಹೆಂಡತಿಯಂತೆ ಕಾಣಿಸಬೇಕು. ಯಾರಿಗೂ ಏನು ಹೇಳಲು ಅವಕಾಶ ಸಿಗಬಾರದು. ನೀನು ಅರ್ಥ ಮಾಡಿಕೊಳ್ಳುತ್ತೀಯಾ ಎಂದು ಪ್ರೀತಿಯಿಂದ ಅವಳ ಗಲ್ಲವನ್ನು ತಟ್ಟುತ್ತಾ ಹೇಳಿದರು. ಕಾವ್ಯ ತಲೆ ಅಲ್ಲಾಡಿಸುತ್ತಾ ಆಯಿತು ಅಮ್ಮ ಎಂದಳು. ಉಷಾರವರು ಬೇಗನೆ ಸಿದ್ಧಳಾಗು, ತಾತ ನಿನ್ನನ್ನು ಕಾಯುತ್ತಿದ್ದಾರೆ ಎಂದು ಹೇಳಿ ಹೋದರು. ಕಾವ್ಯ ಕನ್ನಡಿಯ ಮುಂದೆ ಹೋದಳು. ಮುಂದೆ ಸಂಪೂರ್ಣ ಅಲಂಕಾರದ ಸಾಮಗ್ರಿ ಇತ್ತು. ಅವಳು ಪ್ರತಿಯೊಂದು ವಸ್ತುವನ್ನು ನೋಡುತ್ತಿದ್ದಳು, ವಿಶೇಷವಾಗಿ ಸಿಂಧೂರವನ್ನು. ಮದುವೆಯಾದ ನಂತರ ವಿವೇಕಗಾಗಿ ಮಾತ್ರ ಎಷ್ಟು ಉತ್ಸಾಹದಿಂದ ಸಿದ್ಧವಾಗಬೇಕೆಂದು ಅವಳು ಬಯಸಿದ್ದಳು. ಆದರೆ ಇಂದು ಎಲ್ಲವೂ ಬದಲಾಗಿದೆ. ಕಾಲ ಬದಲಾಗಿದೆ, ಪರಿಸ್ಥಿತಿ ಬದಲಾಗಿದೆ. ಇಂದು ಈ ಎಲ್ಲ ವಸ್ತುಗಳಿಗೆ ಯಾವುದೇ ಅರ್ಥವಿಲ್ಲ. ಉಷಾರವರ ಮಾತನ್ನು ಮಾತ್ರ ಪಾಲಿಸಲು ಅವಳು ಬಲವಂತವಾಗಿ ಸಿದ್ಧವಾಗಲು ಪ್ರಾರಂಭಿಸಿದಳು. ಮೆರೂನ್ ಬಣ್ಣದಲ್ಲಿ ಅವಳ ಬಿಳಿ ಬಣ್ಣ ಇನ್ನೂ ಹೊಳೆಯುತ್ತಿತ್ತು. ಅವಳ ದೊಡ್ಡ ಕಣ್ಣುಗಳಿಗೆ ಕಾಡಿಗೆ ಹಚ್ಚಿಕೊಂಡು ಅವಳು ಇನ್ನೂ ಸುಂದರವಾಗಿ ಕಾಣುತ್ತಿದ್ದಳು. ನೆತ್ತಿಯಲ್ಲಿ ಸ್ವಲ್ಪ ಸಿಂಧೂರ, ಹಣೆಯ ಮೇಲೆ ಚಿಕ್ಕ ಬಿಂದಿ, ತುಟಿಗಳ ಮೇಲೆ ಕೆಂಪು ಲಿಪ್ಸ್ಟಿಕ್. ಒದ್ದೆಯಾದ ಕೂದಲನ್ನು ಸರಿಪಡಿಸುತ್ತಾ ಅವಳು ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಅದೇ ಸಮಯದಲ್ಲಿ ವಿರಾಟ್ ಸ್ನಾನ ಮಾಡಿ ಹೊರಗೆ ಬಂದನು. ಅವನು ಹೊರಗೆ ಬಂದ ತಕ್ಷಣ ಕಾವ್ಯ ಕಡೆ ನೋಡಿದನು. ಇಂದು ಮೊದಲ ಬಾರಿಗೆ ಅವನು ಕಾವ್ಯಳ ಈ ರೂಪವನ್ನು ನೋಡಿದನು. ಒಂದು ಕ್ಷಣ ಅವನ ಕಣ್ಣುಗಳು ಅವಳ ಮುಖದ ಮೇಲೆ ನಿಂತು ಬಿಟ್ಟವು. ಕಾವ್ಯ ತನ್ನ ಕೂದಲನ್ನು ಹಿಂದಕ್ಕೆ ಎಸೆದಳು. ಅದು ವಿರಾಟ್ನನ್ನು ತನ್ನ ಆಲೋಚನೆಗಳಿಂದ ಹೊರಗೆ ತರಲು ಸಾಕಾಗಿತ್ತು. ಮುಂದಿನ ಕ್ಷಣ ಅವನು ತನ್ನ ಕಣ್ಣುಗಳನ್ನು ಬೇರೆಡೆಗೆ ತಿರುಗಿಸಿ ಅಲಮಾರಿಯಿಂದ ತನ್ನ ಬಟ್ಟೆಗಳನ್ನು ತೆಗೆಯಲು ಪ್ರಾರಂಭಿಸಿದನು. ಕಾವ್ಯ ಎಷ್ಟೋ ಹೊತ್ತಿನಿಂದ ಸಿದ್ಧಳಾಗಿದ್ದಳು. ಆದರೆ ಕನ್ನಡಿಯ ಮುಂದಿನಿಂದ ಸರಿಯುವ ಯೋಚನೆ ಮಾಡುತ್ತಿರಲಿಲ್ಲ. ಅದನ್ನು ನೋಡಿ ವಿರಾಟ್ ಮನಸ್ಸಿನಲ್ಲಿ ಕೆರಳುತ್ತಿದ್ದನು. ಅವನು ಸಿದ್ಧವಾಗಬೇಕಿತ್ತು. ನೀನು ಸಿದ್ಧಳಾಗಿದ್ದರೆ ಕನ್ನಡಿಯ ಮುಂದಿನಿಂದ ಸರಿ ಎಂದು ವಿರಾಟ್ ಕೆರಳುತ್ತಾ ಹೇಳಿದನು. ಕಾವ್ಯ ಕೂಡ ಅಷ್ಟೇ ನಿರ್ಲಕ್ಷ್ಯದಿಂದ ತನ್ನ ಕೈಯಲ್ಲಿ ಹಿಡಿದಿದ್ದ ಟವೆಲನ್ನು ಸೋಫಾ ಮೇಲೆ ಎಸೆದು, ಆಯಿತು, ಯಾಕಿಲ್ಲ, ನಾನು ಹಾಗೆ ಸುಮ್ಮನೆ ಇಲ್ಲಿ ನಿಂತಿದ್ದೆ ಎಂದು ಹೇಳಿ ಗೌರವದಿಂದ ಹೊರಗೆ ಹೋದಳು. ವಿರಾಟ್ಗೆ ಕಾವ್ಯ ಮೇಲೆ ತುಂಬ ಕೋಪ ಬಂತು. ಅವಳಿಂದಾಗಿ ಅವನಿಗೆ ಈಗಾಗಲೇ ತುಂಬ ತಡವಾಗುತ್ತಿತ್ತು. ಅವನ ಕಣ್ಣು ಸೋಫಾ ಮೇಲೆ ಬಿದ್ದಿದ್ದ ಒದ್ದೆಯಾದ ಟವೆಲ್ ಮೇಲೆ ಹೋಯಿತು. ಅವನು ಗೊಣಗುತ್ತಾ, ಇಂತಹ ಅಹಂಕಾರಿಯನ್ನು ನಾನು ಎಂದೂ ನೋಡಿಲ್ಲ ಎಂದು ಹೇಳಿ ತಕ್ಷಣ ಒಬ್ಬ ಸೇವಕನನ್ನು ಕರೆದು ಕೋಣೆಯನ್ನು ಸ್ವಚ್ಛಗೊಳಿಸಲು ಹೇಳಿದನು ಮತ್ತು ಅವನು ಆಫೀಸ್ಗೆ ಸಿದ್ಧವಾಗಲು ಶುರು ಮಾಡಿದನು. ಕಾವ್ಯ ಹೊರಗೆ ಹೋದಳು. ಡೈನಿಂಗ್ ಟೇಬಲ್ ಬಳಿ ಉಷಾ, ಭೂಪೇಂದ್ರರವರು ಮತ್ತು ಅನುಪಮರವರು ಕುಳಿತಿದ್ದರು.
ಕಾವ್ಯ ಎಲ್ಲರ ಬಳಿಗೆ ಹೋಗಿ ಮುಗುಳ್ನಗುತ್ತಾ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳಿದಳು. ಅವಳು ನೋಡಿದಾಗ ಎಲ್ಲ ತಿಂಡಿಗಳು ಅವಳಿಗೆ ಇಷ್ಟವಾದದ್ದು ಮಾಡಲಾಗಿತ್ತು. ಭೂಪೇಂದ್ರರವರು ಬಾ ಮಗಳೇ, ತಿಂಡಿ ತಿನ್ನು ಎಂದರು. ಐದು ಹತ್ತು ನಿಮಿಷಗಳ ನಂತರ ವಿರಾಟ್ ಕೂಡ ಹೊರಗೆ ಬಂದನು. ಒಂದೇ ದಿನದಲ್ಲಿ ಕಾವ್ಯ ಅವನ ಜೀವನದಲ್ಲಿ ಅವ್ಯವಸ್ಥೆ ಸೃಷ್ಟಿಸಿದ್ದಳು. ಅವನು ಯಾರನ್ನೂ ಗಮನಿಸದೆ ನೇರವಾಗಿ ಆಫೀಸ್ಗೆ ಹೋಗಲು ಪ್ರಾರಂಭಿಸಿದನು. ಆದರೆ ಆಗ ಭೂಪೇಂದ್ರರವರ ಗಂಭೀರವಾದ ಸ್ವರ ಅವನ ಕಾಲುಗಳನ್ನು ನಿಲ್ಲಿಸಿತು. ವಿರಾಟ್ ಬಾ ಎಂದು ಕರೆದರು. ವಿರಾಟ್ಗೆ ಅವರ ಮಾತನ್ನು ಕೇಳಲು ಇಷ್ಟವಿರಲಿಲ್ಲ. ಆದರೆ ಎಲ್ಲರ ಮುಂದೆ ನಾಟಕ ಮಾಡಲು ಬಯಸಲಿಲ್ಲ. ಹಾಗಾಗಿ ಹಿಂತಿರುಗಿ ಏನು ತಾತ ಎಂದನು. ಭೂಪೇಂದ್ರರವರು ಸ್ವಲ್ಪ ಕುಳಿತುಕೊಳ್ಳು, ನಿನ್ನೊಂದಿಗೆ ಮುಖ್ಯವಾದ ವಿಷಯ ಮಾತನಾಡಬೇಕು ಎಂದರು. ಅವರ ಮಾತಿಗೆ ವಿರಾಟ್, ತಾತ ನನಗೆ ತುಂಬ ಮುಖ್ಯವಾದ ಮೀಟಿಂಗ್ ಇದೆ ಮತ್ತು ಈಗಾಗಲೇ ಯಾರೋ ಒಬ್ಬರ ಕಾರಣದಿಂದ ನನಗೆ ತಡವಾಗಿದೆ ಎಂದು ಹೇಳುತ್ತಾ ಕಾವ್ಯ ಕಡೆ ನೋಡಿ ಹಲ್ಲು ಕಡಿಯುತ್ತಾ ಹೇಳಿದನು. ಅವನ ಮಾತು ಕೇಳಿ ಕಾವ್ಯಳ ತುಟಿಯ ಮೇಲೆ ಸಣ್ಣ ನಗು ಕಾಣಿಸಿತು. ಆದರೆ ಅವಳು ಒಮ್ಮೆಯೂ ಅವನ ಕಡೆ ನೋಡಲಿಲ್ಲ. ಬದಲಾಗಿ ಶಾಂತವಾಗಿ ತನ್ನ ತಿಂಡಿ ತಿನ್ನುತ್ತಿದ್ದಳು. ಇದನ್ನು ನೋಡಿ ವಿರಾಟ್ ಮನಸ್ಸಿನಲ್ಲಿ ನಾಚಿಕೆ ಇಲ್ಲದವಳು ಎಂದು ಯೋಚಿಸಿದನು. ಭೂಪೇಂದ್ರರವರು ಆಫೀಸ್ಗೆ ಕರೆ ಮಾಡಿ, ಹಲೋ, ವಿರಾಟ್ನ ಎಲ್ಲ ಮೀಟಿಂಗ್ಗಳನ್ನು ರದ್ದು ಮಾಡಿ ಎಂದರು. ಇದನ್ನು ಕೇಳಿ ವಿರಾಟ್, ತಾತ ಆ ಮೀಟಿಂಗ್ ಎಂದು ಹೇಳಲು ಪ್ರಾರಂಭಿಸಿದನು. ಭೂಪೇಂದ್ರರವರು ಮಧ್ಯದಲ್ಲಿ ತನ್ನ ಕೈಯನ್ನು ತೋರಿಸಿ ಅವನನ್ನು ಶಾಂತವಾಗಿಸಿ ಕುರ್ಚಿಯಲ್ಲಿ ಕುಳಿತುಕೊಳ್ಳುವಂತೆ ಸೂಚಿಸಿದರು. ವಿರಾಟ್ ಕೋಪದಿಂದ ತನ್ನ ಆಫೀಸ್ ಬ್ಯಾಗನ್ನು ಅಲ್ಲಿಯೇ ಎಸೆದು ಕುರ್ಚಿಯಲ್ಲಿ ಕುಳಿತುಕೊಂಡು ಹೇಳಿ ಎಂದನು. ಅವನ ಕೋಪವನ್ನು ನೋಡಿ ಉಷಾ ಮತ್ತು ಅನುಪಮರವರು ಉಸಿರನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಅಷ್ಟರಲ್ಲಿ ಅವರ ವಕೀಲ ಒಳಗೆ ಬಂದು ನಮಸ್ತೆ ತಾತ ಎಂದನು. ವಕೀಲನನ್ನು ನೋಡಿ ಅನುಪಮರವರು ನೀವು ಇಲ್ಲಿ ಎಂದರು. ಭೂಪೇಂದ್ರರವರು ನಾನು ಅವನನ್ನು ಕರೆದಿದ್ದೇನೆ, ನಿಮ್ಮೆಲ್ಲರೊಂದಿಗೆ ನಾನು ಒಂದು ಮುಖ್ಯವಾದ ವಿಷಯವನ್ನು ಮಾತನಾಡಬೇಕು ಎಂದರು. ವಿರಾಟ್ ಇದು ಬಹಳ ಮುಖ್ಯವಾದ ವಿಷಯ ಎಂದು ಅರ್ಥ ಮಾಡಿಕೊಂಡನು. ಭೂಪೇಂದ್ರರವರು ತನ್ನ ಮುಖದಲ್ಲಿ ಗಂಭೀರತೆಯನ್ನು ತಂದುಕೊಂಡು, ನಾನು ಭೂಪೇಂದ್ರ ಸೂರ್ಯವಂಶಿ, ಇಂದು ಎಲ್ಲರಿಗೂ ಹೇಳುತ್ತೇನೆ, ಇನ್ನು ಮುಂದೆ ನನಗೊಬ್ಬನೇ ಮೊಮ್ಮಗ, ಅವನು ವಿರಾಟ್ ಸೂರ್ಯವಂಶಿ, ವಿವೇಕ್ ಜೊತೆ ನನಗೆ ಯಾವುದೇ ಸಂಬಂಧವಿಲ್ಲ ಎಂದರು. ವಿವೇಕ್ ಎಂಬ ಹೆಸರನ್ನು ಕೇಳಿ ಕಾವ್ಯ ಒಂದು ಕ್ಷಣ ತಿನ್ನುತ್ತಿದ್ದವಳು ತನ್ನ ಕೈ ನಿಲ್ಲಿಸಿದಳು. ಇದನ್ನು ವಿರಾಟ್ ಗಮನಿಸಿದನು. ಮುಂದಿನ ಕ್ಷಣದಲ್ಲಿ ಕಾವ್ಯ ಈ ವಿಷಯವನ್ನು ನಿರ್ಲಕ್ಷಿಸಿದಳು. ವಿವೇಕ್ ಯಾರು, ಅವಳಿಗೆ ಅದು ಮುಖ್ಯವಲ್ಲ ಎಂಬಂತೆ. ಭೂಪೇಂದ್ರರವರು ಮುಂದುವರಿದು, ನನ್ನ ಮನೆಯಲ್ಲಿ, ನನ್ನ ಆಫೀಸಿನಲ್ಲಿ, ನನ್ನ ಆಸ್ತಿಯ ಮೇಲೆ ವಿವೇಕ್ಗೆ ಯಾವುದೇ ಹಕ್ಕಿಲ್ಲ. ವಿವೇಕನ ಹೆಸರಿನಲ್ಲಿರುವ ಎಲ್ಲವೂ ಇಂದಿನಿಂದ ಕಾವ್ಯಾಳದಾಗುತ್ತದೆ ಎಂದರು. ಇದನ್ನು ಕೇಳಿ ಕಾವ್ಯ ಆಶ್ಚರ್ಯದಿಂದ ಭೂಪೇಂದ್ರರವರ ಕಡೆ ನೋಡಿದಳು. ವಿರಾಟ್ಗೆ ಇದರಿಂದ ಯಾವುದೇ ತೊಂದರೆಯಾಗಲಿಲ್ಲ. ಆದರೆ ಅವನಿಗೆ ತುಂಬ ದೊಡ್ಡ ಆಘಾತವಾಗುವುದರಲ್ಲಿತ್ತು. ಭೂಪೇಂದ್ರರವರು ಮುಂದುವರಿದು, ವಿರಾಟ್ನ ಜೊತೆಗೆ ಕಾವ್ಯ ಕೂಡ ಆಫೀಸಿನ ಮಾಲಕಿಯಾಗುತ್ತಾಳೆ. ಅವಳಿಗೆ ಸಮಾನ ಹಕ್ಕು ಇರುತ್ತದೆ. ಕಂಪನಿಯ ಶೇಕಡ ಅರವತ್ತರಷ್ಟು ಷೇರುಗಳು ಕಾವ್ಯ ಹೆಸರಿನಲ್ಲಿರುತ್ತವೆ ಮತ್ತು ಶೇಕಡ ನಲವತ್ತರಷ್ಟು ಷೇರುಗಳು ವಿರಾಟ್ನ ಹೆಸರಿನಲ್ಲಿರುತ್ತವೆ ಎಂದರು. ಇದನ್ನು ಕೇಳಿ ವಿರಾಟ್ ಮೇಲೆ ಕಾವ್ಯ ಅಲ್ಲ, ಇಲ್ಲ, ಬದಲಾಗಿ ಮಿಂಚು ಬಿದ್ದಂತಾಯಿತು. ಭೂಪೇಂದ್ರ ಅವರು ಮುಂದುವರಿದು, ಇದಲ್ಲದೆ ಕಾವ್ಯ ಸಹಿ ಮಾಡದೆ ಆಫೀಸಿನಲ್ಲಿ ಯಾವುದೇ ಕೆಲಸ ನಡೆಯುವುದಿಲ್ಲ. ಈ ನಿಯಮ ಎಲ್ಲರಿಗೂ ಅನ್ವಯಿಸುತ್ತದೆ. ವಿರಾಟ್ ನಿನಗೂ ಕೂಡ ಎಂದರು. ಇದನ್ನು ಕೇಳಿ ವಿರಾಟ್ಗೆ ಇದಕ್ಕಿಂತ ದೊಡ್ಡ ಆಘಾತ ಬೇರೆ ಇರಲಿಲ್ಲ.
ಕೋಪದಿಂದ ಅವನ ಕೈಗಳು ಬಿಗಿಯಾದವು. ಆದರೆ ವಕೀಲನ ಮುಂದೆ ಅವನಿಗೆ ಏನೂ ಹೇಳಲು ಸಾಧ್ಯವಾಗಲಿಲ್ಲ. ಆದರೆ ಕಾವ್ಯ ತನ್ನ ಮುಗ್ಧತೆಯನ್ನು ತೋರಿಸುತ್ತಾ, ಇದು ಏನು ತಾತ, ನನಗೆ ಈ ಬೋರಿಂಗ್ ಆಫೀಸ್ ಸ್ವಲ್ಪ ಕೂಡ ಇಷ್ಟವಿಲ್ಲ ಮತ್ತು ನಾನು ಅಲ್ಲಿಗೆ ಹೋಗಲು ಬಯಸುವುದಿಲ್ಲ ಎಂದಳು. ಭೂಪೇಂದ್ರರವರು, ಪರವಾಗಿಲ್ಲ, ನೀನು ಏನು ಕೆಲಸ ಮಾಡಬೇಕಾಗಿಲ್ಲ, ಕೇವಲ ಸಹಿ ಮಾಡಬೇಕು. ಅದನ್ನು ಮಾಡಲು ನೀನು ಹೋಗಬೇಕಾಗಿಲ್ಲ. ಆಫೀಸಿನವರು ನಿನ್ನ ಬಳಿಗೆ ಬಂದು ನಿನ್ನ ಸಹಿ ತೆಗೆದುಕೊಳ್ಳುತ್ತಾರೆ ಎಂದರು. ಇದನ್ನು ಕೇಳಿ ವಿರಾಟ್ಗೆ ತಲೆ ಸುತ್ತುತ್ತಿತ್ತು. ಅವನು ಅಲ್ಲಿಂದ ಎದ್ದು, ಈಗ ನಾನು ಆಫೀಸಿಗೆ ಹೋಗಬಹುದಾ ಎಂದು ತುಂಬ ಕೋಪದಿಂದ ಕೇಳಿದನು. ಭೂಪೇಂದ್ರರವರು ಮನಸ್ಸಿನಲ್ಲಿ ನಗುತ್ತಾ, ಆಯಿತು, ಖಂಡಿತ ಎಂದರು. ವಿರಾಟ್ ಅಲ್ಲಿಂದ ಹೊರಟು ಹೋಗುತ್ತಾ, ಓ ಗಾಡ್, ಇದು ಏನು ಸಮಸ್ಯೆ? ನಾನು ಬಹಳ ಶ್ರಮಪಟ್ಟು ಕಟ್ಟಿದ ಈ ಬಿಸಿನೆಸ್ನ ಅರ್ಧ ಮಾಲಕಿ ಈ ಹುಡುಗಿ ಆಗುತ್ತಿದ್ದಾಳೆ ಮತ್ತು ತಾತ ನನಗಿಂತ ಹೆಚ್ಚಿನ ಅಧಿಕಾರವನ್ನು ಅವಳಿಗೆ ನೀಡಿದ್ದಾರೆ. ನಾನು ಅವಳನ್ನು ನನ್ನ ಜೀವನದಿಂದ ತೆಗೆದುಹಾಕಲು ಯೋಚಿಸುತ್ತಿದ್ದೆ ಮತ್ತು ತಾತ ನನ್ನನ್ನು ಸಂಪೂರ್ಣವಾಗಿ ಕಟ್ಟಿಹಾಕಿದ್ದಾರೆ ಎಂದು ಗೊಣಗುತ್ತಾ ಕಾರು ಓಡಿಸುತ್ತಿದ್ದನು. ಭೂಪೇಂದ್ರರವರು ಮನಸ್ಸಿನಲ್ಲಿ, ನಿನ್ನನ್ನು ನಾನು ನಿನಗಿಂತ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ ವಿರಾಟ್. ಈಗ ನೀನು ಬಯಸಿದರೂ ಕಾವ್ಯಳನ್ನು ನಿನ್ನ ಜೀವನದಿಂದ ತೆಗೆದುಹಾಕಲು ಸಾಧ್ಯವಿಲ್ಲ ಎಂದು ಅಂದುಕೊಂಡರು. ಮುಂದುವರಿಯುವುದು.